ಚಿತ್ತಾಪುರದಲ್ಲಿ ನವೆಂಬರ್ ಎರಡರ ಪಥ ಸಂಚಲನ ಮತ್ತೆ ಕುತೂಹಲವನ್ನ ಕೆರಳಿಸಿರುವುದು. ನವೆಂಬರ್ ಎರಡಕ್ಕೆ ಪಥ ಸಂಚಲನ ಮಾಡುವುದು ಯಾರು ಯಾರು ಅಂತ ಹೇಳಿ ಒಂದು ಪ್ರಶ್ನೆ ಬಂದಾಗ ಯಾರ್ಯಾರಪ್ಪ ಇದ್ದಾರೆ ಅಂತನೂ ಪ್ರಶ್ನೆ ಬರುತ್ತೆ. ಆರ್ ಎಸ್ ಎಸ್ ಇದೆ, ಭೀಮ್ ಆರ್ಮಿ ಇದೆ, ದಲಿತ ಪ್ಯಾಂಥರ್ಸ್ ಇದೆ, ಇವರೆಲ್ಲರೂ ಕೂಡ ಅರ್ಜಿ ಹಾಕೊಂಡು ಕೂತಿದ್ದಾರೆ. ಈಗ ಅರ್ಜಿ ಹಾಕಿರೋ ಐವರಿಗೆ ಹೈಕೋರ್ಟ್ ಓಕೆ ಅನ್ನೋದು ಯಾರಿಗೆ? ಐವರ ಪೈಕಿ ಪಥ ಸಂಚಲನ ಪರ್ಮಿಷನ್ ಕುತೂಹಲ ಅಕ್ಟೋಬರ್ ಮೂವತ್ತಕ್ಕೆ ಮುಂದೂಡಲಾಗಿದೆ. ಅರ್ಜಿ ವಿಚಾರಣೆ ಮುಂದೂಡಿದೆ ಕಲಬುರಗಿ ಹೈಕೋರ್ಟ್ ಏಕ ಸದಸ್ಯ ಪೀಠ. ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಶಾಂತಿ ಸಭೆ ನಡೆಸುವಂತೆ ಜಡ್ಜ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಏಕ ಸದಸ್ಯ ಪೀಠದ ಎಂಜಿಎಸ್ ಕಮಲ್ ಸೂಚನೆಯನ್ನ ಕೊಟ್ಟಿದ್ದಾರೆ. ನಾಳೆ ಶಾಂತಿ ಸಭೆ ಕರೆಯೋದಕ್ಕೆ ಅರ್ಜಿದಾರರ ಪರ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಭೆ ಯಾವಾಗ ಕರೆಯಬೇಕು ಅಂತ ಅರ್ಜಿದಾರರು ಆದೇಶಿಸುವಂತಿಲ್ಲ ಅಂತ ಎಜಿ ಹೇಳಿದ್ದಾರೆ. ಸಂಘಟನೆಗಳೊಂದಿಗೆ ಅಕ್ಟೋಬರ್ ಇಪ್ಪತ್ತೆಂಟರಂದು ಶಾಂತಿ ಸಭೆಯನ್ನ ನಡೆಸಬೇಕು. ಚಿತ್ತಾಪುರದಲ್ಲಿನ ಪರಿಸ್ಥಿತಿ ಪರಿಗಣಿಸಿ ನಿರ್ಧಾರವನ್ನ ಕೈಗೊಳ್ಳಬೇಕು. ಸಭೆಯ ನಿರ್ಧಾರವನ್ನ ಅಕ್ಟೋಬರ್ ಮೂವತ್ತರಂದು ತಿಳಿಸೋದಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಆರ್ ಎಸ್ ಎಸ್ ಪರ ವಾದ ಮಂಡಿಸಿದ್ದಾರೆ ವಕೀಲ ಅರುಣ್ ಶ್ಯಾಮ್ ಅವರು. ಚಿತ್ತಾಪುರದಲ್ಲಿ ನವೆಂಬರ್ ಎರಡರ ಪಥ ಸಂಚಲನ ಬಹಳಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರೋದು. ನವೆಂಬರ್ ಎರಡಕ್ಕೆ ಪಥ ಸಂಚಲನ ಮಾಡೋದು ಯಾರು ಅನ್ನೋ ಒಂದು ಪ್ರಶ್ನೆ. ಆರ್ ಎಸ್ ಎಸ್ ಅಥವಾ ಭೀಮ್ ಆರ್ಮಿನ ಅಥವಾ ದಲಿತ ಪ್ಯಾಂಥರ್ಸ? ಅರ್ಜಿ ಹಾಕಿರೋ ಐವರ ಪೈಕಿ ಹೈಕೋರ್ಟ್ ಓಕೆ ಅನ್ನೋದು ಯಾರಿಗೆ? ಪಥ ಸಂಚಲನ ಪರ್ಮಿಷನ್ ಕುತೂಹಲ ಅಕ್ಟೋಬರ್ ಮೂವತ್ತಕ್ಕೆ ಮುಂದೂಡಲಾಗಿದೆ. ಅರ್ಜಿ ವಿಚಾರಣೆಯನ್ನ ಕಲಬುರಗಿ ಹೈಕೋರ್ಟ್ ಏಕಸದಸ್ಯ ಪೀಠ ಮುಂದೂಡಿರೋದು. ನೋಡಿ, ಆರ್ ಎಸ್ ಎಸ್ ನಾವು ಪಥ ಸಂಚಲನವನ್ನ ನಡೆಸ್ತೀವಿ ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟಾಗ ಅದರಲ್ಲೂ ಯಾಕೆ ಚಿತ್ತಾಪುರನೇ ಅಂತ ಹೇಳಿ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದಾಗ ನಿಮಗೆಲ್ಲ ಗೊತ್ತೇ ಇದೆ, priyank kharge ಅವರು ಆರ್ ಎಸ್ ಎಸ್ ಬ್ಯಾನ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಧ್ವನಿಯನ್ನ ಎತ್ತಿದವರಲ್ಲಿ ಮೊದಲಿಗರು. ಈಗ ಸದ್ಯಕ್ಕೆ ಅವರಿಂದಾನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಈ ವಿಚಾರ. ಸೊ ಹಂಗಿದ್ದಾಗ ಚಿತ್ತಾಪುರದಲ್ಲೇ ನಾವು ಪಥಸಂಚಲನವನ್ನ ಮಾಡ್ತೀವಿ ಅಂತ ಹೇಳಿ ದಲಿತ್ ಪ್ಯಾಂಥರ್ಸ್ ಮತ್ತು ಭೀಮ್ ಆರ್ಮಿ ಇವರು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಸಂಘಟನೆಗಳು ಕೂಡ ಅರ್ಜಿಯನ್ನ ಹಾಕಿದ್ದಾರೆ. ಸೊ ಇವ್ರು ಮಾತ್ರ ಅಲ್ಲ, ಇನ್ನೂ ಎರಡು ಸಂಘಟನೆಗಳು ಕೂಡ ಮನವಿಯನ್ನ ಮಾಡಿಕೊಂಡಿದೆ. ಸೊ ಹಂಗಾಗಿ ಈ ಅರ್ಜಿ ಹಾಕಿರೋ ಐದು ಸಂಘಟನೆಗಳ ಪೈಕಿ ಹೈಕೋರ್ಟ್ ಯಾರಿಗೆ ಓಕೆ ಅನ್ನುತ್ತೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಏನಾಯಿತು ಇವತ್ತು? ಅದಾದ ನಂತರ ಶಾಂತಿ ಸಭೆಯನ್ನ ನಡೆಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಮನವಿ ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಶಾಂತಿ ಸಭೆಗೆ ಎಲ್ಲರೂ ಬರ್ತಾರಾ ಅಂತ ಮೊದಲಿಗೆ?
ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಮುಂದಾಗ್ತಿದ್ದಂತೆ ಸಾಕಷ್ಟು ವಿವಾದಗಳು ಕಾರಣವಾಗಿ ಹುಟ್ಟ ಹುಟ್ಟುಕೊಳ್ಳುತ್ತಿರುವಂತದ್ದು. ಏನು ಆರ್ ಎಸ್ ಎಸ್ ಪಥಸಂಚಲನ ನಡೆಸದಂತೆ ಆರಕ್ಕೂ ಹೆಚ್ಚು ಸಂಘಟನೆಗಳು ಇದೀಗ ಆ ಕೌಂಟರ್ ಅನ್ನ ಕೊಟ್ಟಿರುವಂತದ್ದು. ಅರ್ಜಿ ಸಲ್ಲಿಸುವ ಮೂಲಕ ನಾವು ಕೂಡ ಅದೇ ದಿನದಂದು ವಿಚಾರಣೆ, ಅದೇ ದಿನದಂದು ಪಥಸಂಚಲನ ನಡೆಸ್ತೀವಿ ಎನ್ನುವಂತ ಅರ್ಜಿಯನ್ನ ಜಿಲ್ಲಾಡಳಿತಕ್ಕೆ ಸಲ್ಲಿಸ್ತಾರೆ. ಏನು ಇವತ್ತು ಇಂದು ಹೈಕೋರ್ಟ್ ನಲ್ಲಿ ಈ ಕುರಿತು ವಿಚಾರಣೆಯನ್ನು ನಡೆಸಲಾಗಿತ್ತು. ಏನು ಜಿಲ್ಲಾಡಳಿತ ಹೈಕೋರ್ಟ್ಗೆ ವರದಿಯನ್ನ ಸಲ್ಲಿಸಿತ್ತು. ಆ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾರಿಗೂ ಕೂಡ ಅನುಮತಿ ನೀಡದಂತೆ ಆ ಜಿಲ್ಲಾಡಳಿತ ಕೋರ್ಟ್ಗೆ ಕೋರಿಕೊಂಡಿತ್ತು. ಈ ಹಿನ್ನೆಲೆ ಇಂದು ಆ ವಿಚಾರಣೆಯನ್ನು ನಡೆಸಿದಂತಹ ನ್ಯಾಯಾಧೀಶರು M M G S Kamal ಅವರು ಇದೀಗ ವಿಚಾರಣೆ ವಿಚಾರಣೆನ ಅಕ್ಟೋಬರ್ ಮೂವತ್ತಕ್ಕೆ ಮುಂದೂಡಿ ಆದೇಶವನ್ನು ಹೊರಡಿಸಿರುವಂತದ್ದು. ಏನು ಅಕ್ಟೋಬರ್ ಇಪ್ಪತ್ತೆಂಟರಂದು ಶಾಂತಿ ಸಭೆ ನಡೆಸಿ ಬಳಿಕ ಅಕ್ಟೋಬರ್ ಮೂವತ್ತರಂದು ಅರ್ಜಿ ವಿಚಾರಣೆಗೆ ಹಾಜರಾಗಲು ಇದೀಗ ಅರ್ಜಿದಾರರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ನೀಡಿರುವಂತದ್ದು. ಏನು ಆ ದಲಿತ್ ಪ್ಯಾಂಥರ್ ಆಗಿರ್ಬೋದು, ಭೀಮ್ ಆರ್ಮಿ ಸೇರಿದಂತೆ ಒಟ್ಟು ಆರು ಸಂಘಟನೆಗಳು ಆರ್ ಎಸ್ ಎಸ್ ವಿರುದ್ಧ ಕೌಂಟರ್ ಆಗಿ ಅರ್ಜಿಯನ್ನ ಸಲ್ಲಿಸಿದ್ದು. ಏನು ನವೆಂಬರ್ ಎರಡರಂದು ನಾವು ಕೂಡ ಪಥಸಂಚಲನ ನಡೆಸ್ತೇವೆ ಎನ್ನುವಂತ ಮಾತನ್ನ ಅರ್ಜಿಯನ್ನ ಸಲ್ಲಿಸಿದ್ರು. ಹೀಗಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇದೀಗ ಅರ್ಜಿ ಕಾಲಾವಕಾಶವನ್ನ ಕೋರ್ಟ್ಗೆ ಕೇಳಿತ್ತು. ಈಗ ನ್ಯಾಯಾಲಯವು ಅಕ್ಟೋಬರ್ ಮೂವತ್ತರಂದು ವಿಚಾರಣೆಗೆ ಮುಂದೂಡಿಸಿದೆ. ಅಕ್ಟೋಬರ್ ಇಪ್ಪತ್ತೆಂಟರಂದು ಶಾಂತಿ ಶಾಂತಿ ಸಭೆ ನಡೆಸಿ ನಂತರ ಮೂವತ್ತರಂದು ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ನೀಡಿರುವಂತದ್ದು. Ram.
Okay okay thank you Srikanth ತಮ್ಮೆಲ್ಲ ಮಾಹಿತಿಗಾಗಿ.